Hi friends, Shreetha vlogs ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ ಬೇಗನೆ ಬಟ್ಟೆ ಎಲ್ಲ ಒಣ ತೊಳೆದು ಒಣಗ ಹಾಕಿದ್ದೆ. ಯಾಕಂದರೆ ಮಧ್ಯಾಹ್ನ ಎರಡು ಗಂಟೆಗೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಹಟ್ಟಿ ಲಕ್ಕಮ್ಮ ದೇವಸ್ಥಾನಕ್ಕೆ. ಯಡಿಯೂರು ಹತ್ತಿರ ಇರೋಂಥ ದೇವಸ್ಥಾನ. ನೀವು ಯಾರಾದರೂ ಆ ದೇವಸ್ಥಾನಕ್ಕೆ ಹೋಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೆಳಗ್ಗೆ ತಿಂಡಿಗೆ ಅಂತ ಕಡುಬು ಮಾಡ್ಕೊಂಡಿದ್ದೆ. ಕಡುಬಿಗೆ ಊರಿಂದ ತಂದಿದ್ದಂತಹ ತುಪ್ಪ ಮತ್ತು ಬೆಲ್ಲ ನಂಚ್ಕೊಂಡು ತಿಂದಿದ್ದೆ. ಕಡುಬು ರೆಸಿಪಿನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ. ನಿಮಗೆ ಇನ್ನೂ ನೋಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಬೋದು. ಹಾಗಾಗಿ ಆ ರೆಸಿಪಿನ ಈ ಈ ವಿಡಿಯೋದಲ್ಲಿ ಮತ್ತೆ ಶೇರ್ ಮಾಡ್ತಾ ಇಲ್ಲ ನಾನು. ತಿಂಡಿ ತಿಂದ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದು ಜೋಡಿಸಿಟ್ಕೊಂಡು ನೆಲ ಒರೆಸ್ಕೊಳ್ಳೋಕ್ಕೆ ಅಂತ ನೆಲ ಒರೆಸ್ಕೊಂಡೆ. ಮಕ್ಕಳು ಪಾಡಿಗೆ ಮಕ್ಕಳು ಆಟ ಆಡ್ಕೊಂಡಿದ್ರು. ನೆಲ ಒರೆಸ್ಕೊಂಡು ಆಮೇಲೆ ಅವ್ರನ್ನ ಸ್ನಾನ ಮಾಡ್ಕೊಳ್ಳೋಣ ಮಾಡಿಸ್ಕೊಳ್ಳೋಣ ಅಂತ ಫಸ್ಟು ನೆಲ ಎಲ್ಲ ಒರೆಸ್ಕೊಂತಿದ್ದೆ. ನನ್ನ ಚಿಕ್ಕ ಮಗಳಂತೂ ಮೈ ಮೇಲೆ ಹತ್ತೋದೇ ಅವಳಿಗೊಂದು ಖುಷಿ. ಹಾಗೆ ಅವರಿಬ್ಬರೂ ಸ್ನಾನ ಮಾಡಿಸ್ಕೊಬಂದು ಒಂದು ಸುಮಾರಾಗಿರೋ ಬಟ್ಟೆ ಹಾಕ್ಬಿಟ್ಟು ಗಲೀಜು ಮಾಡ್ಕೊಬಿಡ್ತಾರೆ ಬೇಗ ಹಾಕಿದ್ರೆ ಅಂದ್ಬಿಟ್ಟು ಬೇರೆ ಬಟ್ಟೆ ಹಾಕ್ಬಿಟ್ಟು ಸ್ನಾನ ಮಾಡಿಸಿ ತಲೆ ಒರೆಸ್ಬಿಟ್ಟು ಬಿಟ್ಟಿದ್ದೆ. ಹಾಗೆ ನಾನು ಕೂಡ ಸ್ನಾನ ಮಾಡಿಕೊಂಡೆ, ಅವರಿಬ್ಬರಿಗೂ ಸ್ನಾನ ಮಾಡಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ. ಹಾಗೆ ಬಟ್ಟೆಗಳು ಒಣಗಿರ್ಬೋದು ಅಂತ ಹೇಳಿ ತೊಗೊಂಬರಕ್ಕಂತ ಹೋಗಿದ್ದೆ. ಕೆಲವೊಂದು ಬಟ್ಟೆ ಒಣಗಿದ್ವು, ಇನ್ನೊಂದು ಕೆಲವೊಂದು ಬಟ್ಟೆ ಒಣಗಿರಲಿಲ್ಲ. ಮಳೆ ಏನು ಬರಲ್ಲ ಅಂತ ಹಾಗೆ ಬಿಟ್ಟಿದ್ದೆ, ಆದರೆ ಮಳೆ ಬಂದಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಅನ್ನ ರೈಸ್ ಏನು ಐಟಮ್ ತಿನ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಂಗಡಿಗೆ ಹೋಗಿ ಉಪ್ಪಿಟ್ಟು ರವೆ ತೊಗೊಬಂದಿದ್ದೆ. ಬನ್ಸಿ ರವೆ ತೊಗೊಬಂದು ಸಿಂಪಲ್ಲಾಗಿ ಟೊಮೆಟೊ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹಾಗೆ ತಿನ್ಕೊಂಡು ರೆಡಿಯಾಗಿ ಹೋಗೋಷ್ಟರಲ್ಲಿ ಎರಡು ಗಂಟೆ ಆಗುತ್ತೆ ಕಾರ್ ಬರೋದು ಅಂತ ಹೇಳಿದರು. ಆದರೆ ಕಾರ್ ಬರೋದು ಮೂರುವರೆ ಆಗೋಯ್ತು. ಹಾಗೆ ಎಲ್ಲರೂ ಹೊರಟ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಸೇರೋದು ಐದು ಮುಕ್ಕಾಲು ಆರು ಗಂಟೆ ಆಗೋಯ್ತು. ಹಟ್ಟಿ ಲಕ್ಕಮ್ಮ ದೇವಸ್ಥಾನ ಯಡಿಯೂರು ಹತ್ರ ಇದೆ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಹೋಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಲ್ಲಿ ಹಣ್ಕಾಯಿ ಮತ್ತು ಸೀರೆ ಒಪ್ಸೋದಿತ್ತು, ಅದನ್ನೆಲ್ಲ ತಗೊಂಡು ಒಳಗಡೆ ಹೋದ್ವಿ. ಅದೇ ಒಳಗಡೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತ ಅಂದರು. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹೊರಗಡೆಯಿಂದನೇ ವೀಡಿಯೋ ಮಾಡಿಕೊಂಡೆ.
ಅಲ್ಲಿಂದ ಮುಂದೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಬೋರ್ಡೆಲ್ಲ ಹಾಕಿದ್ದಾರೆ ವಿಡಿಯೋ ಮಾಡಬಾರ್ದು ಅಂತ. ಹಾಗೆ ಸೈಡಲ್ಲಿ ಕುತ್ಕೊಂಡು ಹೊರಗಡೆ ಇರೋದನ್ನೆಲ್ಲ ವಿಡಿಯೋ ಮಾಡ್ಕೊತಿದ್ದೆ. ಅಲ್ಲಿ ಒಂದು ಕಡೆ ಹಟ್ಟಿ ಲಕ್ಕಮ್ಮ ವಿಗ್ರಹ ಇದೆ, ಇನ್ನೊಂದು ಕಡೆ ಶ್ರೀನಿವಾಸ ಸ್ವಾಮಿ ವಿಗ್ರಹ ಇದೆ. ಅದನ್ನು ಮುಗಿಸ್ಕೊಂಡು ಜಲಗೇರಮ್ಮ ಹತ್ರ ಬಂದ್ವಿ. ಇಲ್ಲಿ ನಾಳೆ ಬೆಳಗ್ಗೆ ಕುರಿ ಕಡಿತಾರೆ. ಸೊ ಅಲ್ಲಿ ಸ್ಟೇ ಆಗಬೇಕಾಗಿತ್ತು ನಾವು ನಾ ಮಾರನೇ ದಿನಕ್ಕೋಸ್ಕರ. ಹಾಗಾಗಿ ಒಂದು ರೂಮ್ ನೋಡಿದ್ವಿ. ರೂಮು ಚೆನ್ನಾಗಿತ್ತು, ದೊಡ್ಡದಾಗಿತ್ತು, ನೀರಿನ ವ್ಯವಸ್ಥೆನೂ ಎಲ್ಲ ಚೆನ್ನಾಗಿತ್ತು. ಅಂದರೆ ಬಾಡಿಗೆ ಮಾತ್ರ ಐದು ಸಾವಿರ, ಒಂದು ದಿನಕ್ಕೆ ಐದು ಸಾವಿರ ಬಾಡಿಗೆ ಇತ್ತು. ಮನೆ ಎಲ್ಲ ದೊಡ್ಡದಾಗಿ ಏನೋ ಚೆನ್ನಾಗಿದೆ, ಬಟ್ ಮಳೆ ಬಂದಿದ್ದರಿಂದ ಕರೆಂಟ್ ಹೋಗಿ ಬರ್ತಾ ಹೋಗಿ ಬರ್ತಾ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಲ್ಲೇ ಎಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ವಿ ನೈಟು. ಕರೆಂಟ್ ಹೋದಾಗ ಈ ಥರ ಗ್ಯಾಸ್ ಹಚ್ಕೊಂಡು ಅಡುಗೆ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ.